ಹಾಯ್ ಹಲೋ ಸ್ನೇಹಿತರೆ, welcome to YK family. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಹುರುಳಿಕಾಳಿನ ಬಸ್ಸಾರು ಮಾಡೋದ್ರ ಜೊತೆಗೆ ಹಲಸಿನ ಬೀಜನ ಹಾಕಿ ಪಲ್ಯ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಹುರುಳಿಕಾಳಿಂದ ಯಾವ್ಯಾವ ರೀತಿ ಪ್ರಯೋಜನ ಇದೆ ಅಂತ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ಒಂದು ಹುರುಳಿಕಾಳಿಂದ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಯಥೇಚ್ಛವಾಗಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ವೆಯ್ಟ್ ಲಾಸ್ಗೆ ಇದೊಂದು ಒಳ್ಳೆಯ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ಕಿಡ್ನಿ ಸ್ಟೋನ್ ಇರೋರಿಗೆ ದಿನ ಸೇವನೆ ಮಾಡ್ತಾ ಬಂದರೆ ತುಂಬ ಒಳ್ಳೆಯದು. ಹಾಗೆ ಮಲಬದ್ದತೆ ಇರೋರು ಕೂಡ ಇದನ್ನು ವಾರದಲ್ಲಿ ಒಂದೆರಡು ಬಾರಿ ಉಪಯೋಗಿಸ್ತಾ ಹೋದರೆ ಇದು ಒಳ್ಳೆ ರೀತಿಯ ಒಂದು ನಮ್ಮ ಒಂದು ಮಲಬದ್ಧತೆಯನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಹಾಗೆ ಈ ಒಂದು ಹಲಸಿನ ಬೀಜ ಏನಿದೆ, ಜಾಕ್ ಫ್ರೂಟ್ ಸೀಡ್ಸ್ ಏನಿದೆ, ಇದರಲ್ಲೂ ಕೂಡ ಕಬ್ಬಿಣಾಂಶ ಯಥೇಚ್ಛವಾಗಿ ಇರೋದ್ರಿಂದ ಇದು ಒಳ್ಳೆ ಒಂದು ಚರ್ಮಕ್ಕೆ ಸುಕ್ಕುಗಟ್ಟುವಿಕೆಯನ್ನು ಹೋಗಲಾಡಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ಒಂದು ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ಹಿಮೋಗ್ಲೋಬಿನ್ ಅಂಶ ವೃದ್ಧಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಸಕ್ಕರೆ ಅಂಶ ಕೂಡ ಕಡಿಮೆ ಮಾಡೋದಕ್ಕೆ ಡಯಾಬಿಟಿಸ್ ಇರೋರಿಗೆ ಒಂದು ಒಳ್ಳೆ ರೀತಿಯ ಆರೋಗ್ಯಕರವಾದ ಒಂದು ಬೀಜ ಅಂತಲೇ ಹೇಳ್ಬೋದಾಗಿದೆ ಸ್ನೇಹಿತರೆ. ಈ ಒಂದು ಹಲಸಿನ ಬೀಜನ ಯಾವುದೇ ರೀತಿ ನೀವು ಬಿಸಾಡೋದಾಗಲಿ, ಇದನ್ನು ಹಣ್ಣು ತಿಂದಾದಮೇಲೆ ಇದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಹಣ್ಣು ತಿಂದ ನಂತರ ಇದನ್ನ ಶೇಖರಣೆ ಮಾಡಿಟ್ಕೊಂಡು ಈ ರೀತಿಯಾಗಿ ಒಂದು ಪಲ್ಯ ಅಥವಾ ಸಾಂಬಾರು ಜೊತೆಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನಿಲ್ಲಿ ಹುರುಳಿಕಾಳನ್ನ ನೀಟಾಗಿ ಒಂದು ಸಲ ತೊಳ್ಕೊಳ್ತಾ ಇದ್ದೀನಿ. ಒಂದರಿಂದ ಎರಡು ಬಾರಿ ನೀಟಾಗಿ ಇದರಲ್ಲಿ ಇರುವಂತಹ ಕಲ್ಲುಗಳೆಲ್ಲನೂ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳೆದಿಟ್ಕೊಳ್ಳಿ. ನಂತರ ಇದನ್ನು ನೀರು ಕುದಿಯೋಕ್ಕಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಹಲಸಿನ ಬೀಜ ಏನಿದೆ ಅದನ್ನು ಬಿಡಿಸ್ಕೊಳ್ಳೋದು ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಇದನ್ನು ಹಾಗೆ ಡೈರೆಕ್ಟಾಗಿ ಬಿಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ಒಂದು ಗುಂಟುಕಲ್ಲಿನ ಸಹಾಯ ಅಥವಾ ಒಂದು ಕುಟಾಣಿ ಸಹಾಯ ಏನಿದೆ ಅದನ್ನು ತಗೊಂಡು ಸ್ವಲ್ಪ ಈ ಥರ ಜಜ್ಜೋ ಥರ ಮಾಡಿ ಕೊಟ್ಟರೆ ಚಿಕ್ಕ ಮಕ್ಕಳು ಕೂಡ ಇದನ್ನು ಆರಾಮಾಗಿ ಬಿಡಿಸ್ಕೊಡ್ತಾರೆ. ನೋಡಿ, ನನ್ನ ಮಗಳು ಕೂಡ ಬಿಡಿಸ್ಕೊಡ್ತಾ ಇದ್ದಾಳೆ. ಇದೇ ರೀತಿ ನೀಟಾಗಿ ಎಲ್ಲನೂ ಬಿಡಿಸ್ಕೊಂಡು ಇದನ್ನು ಕೂಡ ತೊಳ್ಕೊಂಡು ಒಂದು ನೋಡಿ ಈ ಥರ ಬಟ್ಲು ಆಗಿದೆ, ನಾನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಹುರುಳಿಕಾಳು ಜೊತೆಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಕುಕ್ಕರ್ಗೆ ಹಾಕಿ ಒಂದು 2ರಿಂದ 3 ಸಲ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕ್ವಿಕ್ಕಾಗಿ ಮಸಾಲೆ ರೆಡಿ ಮಾಡ್ಕೊಂಡು ಬರೋಣ. ಈಗ ನಾನಿಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ ನೋಡಿ. ಇದು ಕಾಯಿ ಸುಮ್ಮನೆ ಆ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬೆಳ್ಳುಳ್ಳಿ, ಈರುಳ್ಳಿ, 1 ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, 2ರಿಂದ 3 ಸ್ಪೂನಷ್ಟು ಖಾರಕ್ಕೆ ತಕ್ಕಂತೆ ಸಾಂಬಾರು ಪೌಡರು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಎಲ್ಲನೂ ಕೂಡ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಇಷ್ಟರೊಳಗಡೆ ನೋಡಿ ಕುಕ್ಕರ್ದು ವಿಷಿಲ್ ಬಿಟ್ಟಿದೆ. ನೋಡಿ, ಈ ಒಂದು ಮೆಥಡ್ನಲ್ಲಿ ಕಾಳು ಬೆಂದಿರಬೇಕಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಆವಾಗ ಟೇಸ್ಟು, ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಹಲಸಿನ ಬೀಜನೂ ಕೂಡ ನೆಂದಿದೆ. ಈಗ ಕಾಳು ಮತ್ತು ಆ ನೀರೇನಿದೆ ಅದನ್ನು ಸಪ್ರೇಟ್ ಮಾಡ್ಕೋಬೇಕಲ್ವ, ಅದಕ್ಕೆ ಒಂದು ಕಡೆ ಶೋಧಿಸ್ಕೊಂಡಿದ್ದೀನಿ, ಅದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ತಗೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆಯನ್ನು ಬಿಟ್ಟು ಸಾಸಿವೆ ಹಾಕಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವನ್ನ ಹಾಕಿ, ಹಾಗೆ ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡು ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸಾಕು. ಈಗ ಒಂದು ನಾವೇನು ಆಗಲೇ ಇಟ್ಕೊಂಡಿದ್ವಂತಹ ನೀರಿದೆ, ಹುರುಳಿಕಾಳು ಬೇಯಿಸಿದಂತಹ ನೀರೇನಿದೆ ಅದನ್ನು ಈ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಾಂಬಾರಿಗೆ ಕಾಳು ಬೇಯಲಿಕ್ಕೆ ಆಗಲೇ ಸ್ವಲ್ಪ ಉಪ್ಪಾಕಿರೋ ಕಾರಣ ಈಗ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ಉಪ್ಪನ್ನು ಹಾಕ್ಕೊಳ್ಳಿ. ಈಗ ನಂತರ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆನ ಬಿಟ್ಟು ಈರುಳ್ಳಿನ ಮತ್ತು ಸಾಸಿವೆ ಈರುಳ್ಳಿ ಹಾಕಿ ಸ್ವಲ್ಪ ಈರುಳ್ಳಿ ಕಂದು ಬಣ್ಣ ಬರಬೇಕಲ್ವ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡು ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ನಾನಿಲ್ಲಿ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾಳು ಪಲ್ಯ ರೆಡಿಯಾಗುತ್ತೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ.